ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ರ? ತುಂಬ ಚೆನ್ನಾಗಿದ್ರ ಅನ್ಕೋತೀನಿ. ಇವತ್ತಿನ ವಿಡಿಯೋಗೆ ಸ್ವಾಗತ. Ashwini B farmer life subscribe ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇವತ್ತು ಮಂಗಳವಾರ ಆಗಿತ್ತಲ್ಲ, ಮಂಗಳವಾರ ದಿನ ನಮ್ಗೆ ಇವಾಗ ವಾರ ಅದಾವಲ್ಲ, ಹಾಗಾಗಿ ಇವತ್ತಿನ ದಿನ ಅಂತೂ ಏನಪ್ಪ ರೊಟ್ಟಿ ಪ ಚಪಾತಿ ಏನು ಮಾಡೋದಿರಂಗಿಲ್ಲ, ಫ್ರೀ. ಅದು ದೇವರ ಪೂಜೆ ಈ ಥರ ಇರುತ್ತೆ. ಹಾಗಾಗಿ ಇವತ್ತಿನ ರಾಯರ ಪೂಜೆ ಸಿಂಪಲ್ಲಾಗೇ ಮಾಡಿದ್ದೆ. ಸೊ ಸಿಂಪಲ್ಲಾಗೇ ಚೆನ್ನಾಗಿ ಮಾಡಿದ್ನಿ ರಾಯರ ಪೂಜೆ. ಆಮೇಲೆ ನೋಡಿರಿ, ನಮ್ಮ ಯಜಮಾನ್ರು ಆಲ್ರೆಡಿ ಇವಾಗ ಕಸಕ್ಕೆ ಹೊಂಟಾರ ಉಳ್ಳಾಗಡ್ಡಿ ಚೆಲ್ನ್ಯಾಗ. ಮಾಡಂತರೂ ಸಿಕ್ಕಾಪಟ್ಟೆ ಹಾಕೈತಿ. ಬೆಳಗ್ಗೆ ಬೆಳಗ್ಗೆ ಮರಿ ಮಳೆ ಕೂಡ ಬರಾಕತ್ತಿತ್ತು. ವಾತಾವರಣ ಅಂತೂ ಸಿಕ್ಕಾಪಟ್ಟೆ ಏನಪ್ಪ ಅಂದ್ರೆ ಕೋಲ್ಡ್ ಐತಿ, ಹನಿ ಹನಿ ಸಿಡಿದು ಹಿಂಗೆ. ಹಾಗಾಗಿ ಇವಾಗ ನಾನು ಹೋಗಬೇಕು. ಅದಕ್ಕೋಸ್ಕರ ಒಂದು ಮಲ್ಲಿಗೆ ಕಾಣ್ತು. ನಾ ರಾಯರಿಗೆ ಮಲ್ಲಿಗೆ ಏರ್ಸಿದ್ದಿಲ್ಲ ಇವತ್ತು, ಅದಕ್ಕೆ ಹೋಗಿ ಅದನ್ನೊಂದು ತೊಗೊಂಬಂದು ರಾಯರಿಗೆ ಮಲ್ಲಿಗೆ ಏರ್ಸಾತೀನಿ. ನಾನು ನಿನ್ನೆ ಹಿಡಿಯೋದಾಗ ಮೊನ್ನೆ ಹಿಡಿಯೋದಾಗ ಹೇಳ್ದಂಗೆ ನನಗೆ ರಾಯರಿಗೆ ಎಷ್ಟೇ ಹೂವು ಏರ್ಸಿದ್ರು ಸಮಾಧಾನ ಇರೋ ಇರಂಗಿಲ್ಲ ಅನ್ನೋ ಹಂಗೆ ತುಳಸಿ ಮಾತ್ರ ಮಲ್ಲಿಗೆ ಇರ್ಲಿಕ್ಕಂದ್ರೂ ಸಮಾಧಾನನೇ ಇರಂಗಿಲ್ಲ. ಅವು ಜಾಸ್ತಿ ಹೂವು ಬಿಡಾತಿಲ್ಲ. ಇನ್ನೊಂದು ಥರ ಮಲ್ಲಿಗೆನ ಹಚ್ಚೀನಿ, ಬಟ್ ಏನು ಮಾಡೋದು, ರಾತ್ರಿ ಎಲ್ಲ ಎಮ್ಮೆ ಹರ್ಕೊಂಡು ತಿಂದು ಹಾಳು ಮಾಡಿಬಿಟ್ಟೈತಿ ಅದನ್ನ ಒಟ್ಟು. ಸೊ ಒಂದೊಂದು ಸಿಗ್ತಾವೆ, ಅಷ್ಟನ್ನು ಸಂಪೂರ್ಣವಾಗಿ ದೇವರಿಗೆ ಅರ್ಪಿಸ್ಬಿಡೋದಷ್ಟೆ, ಮತ್ತೇನಿಲ್ಲ. ಆಮ್ಯಾಗ ಮಜ್ಜಿಗೆ ಮತ್ತು ವಿಭೂತಿ ಕಲಸಿ ಮರಿಗೆ ಹಾಕ್ಲಾತೀನಿ. ಯಾಕಪ್ಪ ಅಂದ್ರೆ ಅದಕ್ಕೆ ಲೂಸ್ ಮೋಷನ್ ಆಗೈತಿ, ಅದು ಅದು ಕಮ್ಮಿ ಆಗ್ತೈತಿ ಅವಕ್ಕೆ ಮರಿಗಳಿಗೆ ಹಾಕೋದ್ರಿಂದ. ಸೊ ಅದನ್ನು ಹಾಕೀನಿ. ವಾತಾವರಣ ಇನ್ನೂ ಒಂಥರ ಸಿಕ್ಕಾಪಟ್ಟೆ ಕೋಲ್ಡ್ ಆಗಾಕತ್ಬಿಟ್ಟಿತ್ತು. ಅಂದ್ರೆ ಮಳೆ ಜಿಟಿ ಜಿಟಿ ಸಿಡ್ಯಾಕತ್ಬಿಡ್ತು. ನಮ್ಮ ಯಜಮಾನ್ರು ಆಗ ಬಿಟ್ಟು ಬಂದಿದ್ರು, ಅದನ್ನು ಕಸ ತೆಗಿಯಕ್ಕೆ ಹೋಗಿದ್ದೆ. ಯಾಕಂದ್ರೆ ನಿನ್ನೆ ಸಂಜೆನ ಜೋರು ಮಳೆ ಆಗತ್ತಿತ್ತಲ್ಲ, ಹಾಗಾಗಿ ಅದು ಕಸ ತೆಗಿಯಕ್ಕೆ ಬರಲಿಲ್ಲ. ಸೊ ಇವಾಗ ನಾ ಕರಿಬೇವು ತೊಗೊಂಬಂದು ಮಧ್ಯಾಹ್ನ ಒಂದು ಸ್ವಲ್ಪ ಪಲ್ಯ ಮಾಡ್ಬೇಕಂತ ಮಾಡಿ ಗುಂಡಿ ಜೋಡಿ ನೋಡ್ಬೇಕಂತೇಳಿ ಮತ್ತೆ ವಾಪಸ್ಸು ಕಸ ತೆಗಿಯಕ್ಕೆ ಹೋಗಿದ್ನಿ. ಹೋಗೋಷ್ಟರಲ್ಲಿ ಆತಿ ತೆಗಿಲಾಕತ್ತಿರು, ಗುಂಡಿನೂ ತೆಗಿಲಾತ್ತರು, ನಾನು ತೆಗಿಲಾತೀನಿ. ಇವಾಗ ನೋಡ್ರಿ ಎಷ್ಟು ಕಸ ಆಗೈತಂತ ಉಳ್ಳ ಚೆಲ್ನ್ಯಾಗ. ಅದನ್ನ ತೆಗೆದು ಬಂದು ಮತ್ತು ದನಗಳಿಗೆ ಹೆಂಡಿ ಎಲ್ಲ ಹಾಕಿದ್ದು ಅವನ್ನೆಲ್ಲ ತೆಗೆದು ಕೇಶಿಂದ ಅತ್ತೆ ಅಲ್ಲಿ ಸ್ವಲ್ಪ ಕಸಬರಿಗೆ ಮಾಡ್ಲಾಕತ್ತಾರ. ನಾನು ಈಗ ದನಗಳಿಗೆ ಮೇವು ಹಾಕಾಕತ್ತೀನಿ. ಆ ಸರಿ ಬರಲಿಲ್ಲ ಕಸ ತೆಗೆದ, ಹಾಗಾಗಿ ಬಿಟ್ಟು ಬಂದ. ಮೇವು ತಂದಿಟ್ಟಿದ್ರು ನಮ್ಮ ಯಜಮಾನ್ರು ಇವಾಗ ಬಂದು. ಸೊ ಅದನ್ನ ಇವಾಗ ಕಟ್ಟು ಉಚ್ಚಿ ಮೇವು ಹಾಕ್ಲಕತ್ತೀನಿ ದನಗಳಿಗೆ. ಹೊಟ್ಟಕ್ಕೂ ಆಡುಗಳಿಗೆ ಮೇವು ಕಟ್ಟೆ, ಎಮ್ಮೆಗಳಿಗೂ ಎಲ್ಲಕ್ಕೂ ಮೇವು ಒಗೆದ ನಾನು ಗುಂಡಿ ನಮ್ಮ ಆಚೆ ಕಡೆ ಮನೆಗೆ ತಿರ್ಗ್ಯಾಡಕ್ಕೆ ಹೊಂಟೀವಿ. ಹೋಗಿ ಬಂದ ದನಗಳಿಗೆಲ್ಲಕ್ಕೂ ನೀರು ಕುಡ್ಸಾತೀನಿ. ಇವಾಗ ಎರಡು ಗಂಟೆ ಆಗಾಕೆ ಬಂದಿತ್ತು. ಸೊ ಎಲ್ಲಕ್ಕೂ ದನಗಳಿಗೆಲ್ಲ ಹೆಂಡಿ ಎಲ್ಲ ತೆಗೆದ ನೀರು ಕುಡ್ಸಿ ಮೇವು ಹಾಕುದ ಮಾಡಿ ಆಲ್ಮೋಸ್ಟ್ ಒಂದು ತಾಸು ಆಗ್ತೈತೆ ನಮ್ದು. ನಾನು ನೀರು ಕುಡ್ಸಾಕತ್ತಾಗ ಗುಂಡಿ ಆಕಿನೂ ಒಂದು ಚರ್ಗಿ ತೊಗೊಂಡು ದನಗಳಿಗೆ ನೀರು ಕುಡ್ಸಾಕತ್ತೇಳ. ಎಷ್ಟು ಹೆಲ್ಪಿಂಗ್ ಇದನ್ನು ಅವ್ರಿಗೆ ಇರ್ತೈತೆ ನೋಡಿರಿ. ಆಮ್ಯಾಗ ನಮ್ಮ ಯಜಮಾನ್ರು ಕರ್ಕೊಂಡು ನಾನು ಬ್ಲೌಸ್ ಹೊಲ್ಯಾಕೆ ಹಾಕೋದೈತೆ ಅಂಥೇಳಿ ಇವಾಗ ಹೊಂಟೀನಿ. ಅಲ್ಲಿ ಎಲ್ಲ ಫುಲ್ ಟ್ಯಾಕ್ಟರ್ ಮಿಷನ್ ಹಚ್ಚೇನ ಕಬ್ಬ ಕಟ್ಸಾಕತ್ತಾರ.
ಸೊ ಅಲ್ಲೆಲ್ಲ ನೋಡ್ಕೊಂಡು ಹೋಗಿ ಹಾಕಿ ಬಂದು ನಾನು ಸಂಜೆಗೆ ಇವತ್ತು ವಾರ ಇರೋದ್ರಿಂದ ಗೊಂಜಾಳ ಕಡ್ಬ ಮಾಡಾಕತ್ತೇನಿ. ಮೊನ್ನೆ ಹಿಡಿಯೋದಾಗೂ ಇವನ್ನ ಮಾಡೀನಿ, ತೋರ್ಸೇನಿ. ಮತ್ತು ಇವತ್ತು ಗೊಂಜಾಳ ಕಡ್ಬನ ಮಾಡಾಕತ್ತೀನಿ ನಾನು. ಅದ್ರ ಜೊತೆಗೆ ಪಲ್ಯ ಮಾಡೋಕೆ ಬದ್ನಿಕಾಯಿ ಇರಲಿಲ್ಲ, ಹೆಂಗೆ ಮಾಡೋದು ಅಂದ್ಕೊಂಡು ಅನ್ಕ ಕಡ್ಬ ಮಾಡ್ರೆ ಆತಳ ಅಂದ್ಕೊಂಡು ಕಡ್ಬ ಮಾಡೋಕೆ ಸ್ಟಾರ್ಟ್ ಮಾಡಿದ್ನಿ. ನಮ್ಮ ಕಡೆ ಇವು ಸ್ಪೆಷಲ್ ಅಂತ ಮೊನ್ನೆ ಹಿಡಿಯೋದಾಗ ಹಾಕೀನಿ ನಾನು ಉತ್ತರ ಕರ್ನಾಟಕ ಕಡೆ. ಅವು ಕುದ್ಸಾನ ಭಾರಿ ಟೇಸ್ಟ್ ಆಗ್ತಾವೆ, ಹಾಗಾಗಿ ನಾವು ಜಾಸ್ತಿ ಅವನ್ನ ಮಾಡ್ಕೊಂಡು ತಿಂತೀವಿ. ಸಾಂಬಾರು ಎಲ್ಲದ್ರ ಜೊತೆ ಚೆನ್ನಾಗಿರ್ತಾವೆ. ಅಷ್ಟೊತ್ತಿಗೆ ಇಲ್ಲ ಅನ್ಕೋಷ್ಟ್ರಲ್ಲೇನ ಅಣ್ಣ ಮೆಣಸಿನ್ಕಾಯಿ ಬದ್ನಿಕಾಯಿ ತೊಗೊಂಡು ಬಂದ. ಸೊ ಇವಾಗ ಅವನ್ನ ಎಲ್ಲ ಹೋಳ್ಕೊಂಡು ಒಂದೆರಡು ಪಲ್ಯ ಮಾಡ್ಬೇಕಂತ ಮಾಡತ್ತೀನಿ. ಖುಷಿ ಏನೋ ಮಾಡಾಕತ್ತಿಳಲ್ಲಿ, ಏನೇನೋ ಒಂಥರ ಆಕಾರ ಮಾಡತ್ತಿಳು. ಅದಾಗ ನಾನು ಕುದಿಲಾಕ ಇಟ್ನಿ. ಆಮೇಲೆ ಬದ್ನಿಕಾಯಿ ಒಂದೆರಡು ಉಳ್ಳಾಗಡ್ಡಿ ಹುಳ್ಕೊಂಡೀನಿ. ಸೊ ಕುದ್ದಾವನ್ನತ್ ನೋಡಾಕ ಖುಷಿ ತಿನ್ಸಿದ್ನಿ. ಕುದ್ ಖುಷಿ ತಿಂದು ಹೇಳಿದ್ಲ ಸೂಪರ್ ಆಗ್ಯಾವ ಅಂತೇಳಿ. ಸೊ ಇವಾಗ ಆ ಥರ ಕುದಿಯಾಕ ಇನ್ನೂ ಸ್ವಲ್ಪ ಕುದಿಲವ ಅನ್ಕತನ ಬಿಟ್ಟು ಇವಾಗ ನಾನು ಪಲ್ಯ ಮಾಡ್ಕೋತೀನಿ. ಅವನ್ನ ತುಂಬ್ಲಾಕ ಹಚ್ಚೆ ಖುಷಿಗೆ ಅವೆಲ್ಲ ನೀರು ಬಸ್ತೇನೆ ನಾನು ಇವಾಗ ಕುದ್ದಿದ್ದು ತೆಗ್ದ ಅಂತ ತೆಗ್ದ ಇವಾಗ ಪಲ್ಯ ಮಾಡ್ತೇನೆ ರೀ. ಏನಪ್ಪ ಅಂದ್ರೆ ಒಂದು ಬೇಜಾರಿನ ವಿಷಯ ಅಂದ್ರೆ ಈ I D ತೆಗ್ದಾಗೆಲ್ಲ ನನಗೆ ಅದ್ರ ಹೆಸರು ಫಾರ್ಮರ್ ಕ್ವೀನ್ ಐಸು ಅಂತ ಇಟ್ಟಿದ್ದೆ. ಬಟ್ ಭಾಳ ಬೇಜಾರಾಗ್ತೈತಿ, ಎಂಥ ಜನ ಇರ್ತಾವಂದ್ರೆ ಅರ್ಥ ಮಾಡ್ಕೊಳ್ಳೋ ಮನಸ್ಥಿತಿನೇ ಇರಂಗಿಲ್ಲ ಅವಕ್ಕೆ. ನಾನು ಒಂದು ವಿಡಿಯೋ ಹಾಕೀನಿ ಲಾಸ್ಟ್ ಟೈಮ, ಏನಪ್ಪ ಅಂದ್ರೆ ಬಳು ಪಕ್ಷಿ ಇರತ್ತಲ್ಲ, ಅದನ್ನು ಹಳ್ಳಿ ಕಡೆ ಇಷ್ಟಪಡಂಗಿಲ್ಲ ಜಾಸ್ತಿ. ಈಗಾದರೂ ಹಿರೀಕರಿದ್ರ ಮನ್ಯಾಗ ನೋಡ್ರಿ, ಆ ಥರ ನಮ್ಮ ಮನೆ ಸಮೀಪದು ಬರೋಕೆ ಬಿಡಂಗಿಲ್ಲ ಅವ್ರು. ನಾವೆಲ್ಲ ಅವೆಲ್ಲ ಕಾಮನ್ ತಿಳ್ಕೊಂಬಿಟ್ಟು ಅದ್ರ ಬಗ್ಗೆ ಭಾಳ ತಲೆ ಕೆಡಿಸ್ಕೊಳಲ್ಲ. ಆದ್ರೆ ಹಿಂದಿನ್ಕಿನವ್ರು ಎಲ್ಲರೂ ಆ ಪಕ್ಷಿ ಅಂದ್ರೆ ಒಂದು ಸ್ವಲ್ಪ ಯಾವಾಗಲೂ ದೂರ ಇಡ್ತಾರೆ. ಸೊ ನಾನು ಅದು ಬಂದಿತ್ತು, ನಾ ಅಕ್ಕಿ ಹಾಕಿದ್ನಿ. ಅಕ್ಕಿ ಹಾಕಿಸಿಂದ ಅದಕ್ಕೆ ಈ ಪಕ್ಷಿನ ಯಾಕೋ ಇಷ್ಟಪಡಂಗಿಲ್ಲ ಹಳ್ಳಿ ಕಡೆ ಯಾಕಂತೇಳಿ ಒಂದು ರೀಲ್ಸ್ ಹಾಕೀನಿ. ಅದಕ್ಕೆ ಒಬ್ರು ಬ್ಯಾಡ್ ಕಮೆಂಟ್ ಮಾಡಿಬಿಟ್ಟಿದ್ರೆ, ಏನಪ್ಪ ಅಂದ್ರೆ ನಾ ಪಕ್ಷಿನ ಕೊಲ್ಲು ಅಂತ ಹೇಳತ್ತೀನಿ, ದ್ವೇಷ ಮಾಡತ್ತೀನಿ ಅಂಥೇಳಿ ಈ ಥರ ರೀಲ್ಸ್ ಹಾಕೀನಂತೆ, ನಾನು I D report ಮಾಡತ್ತೆ ಹೇಳಿ ರೀ ಒಬ್ಬಾಕಿ ಕಮೆಂಟ್ ಹಾಕಿಳ. ಅದಕ್ಕೆ ಸಲುವಾಗಿ ನನ್ನ I D ಬಂದಾಗೈತಿ. ಅದು ಅನ್ಫಾಲೋ ಆಗತ್ತಾರ. ಹದಿಮೂರು ಪಾಯಿಂಟ್ ಫೈವ್ ಕೆ ಐತೆ. ಎಲ್ಲರೂ ಅನ್ಫಾಲೋ ಆಗಿ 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 ಈಗ ಹದಿಮೂರು ಕೆ ಉಳ್ದೈತಿ. ತುಂಬ ಬೇಜಾರಾಗ್ತೈತಿ. ವಿಡಿಯೋ ಅಲ್ಲಿ ಮಸ್ತ್ ಮಸ್ತ್ ವಿಡಿಯೋ ಹಾಕೀನಿ ಎಲ್ಲ ನೋಡಕ್ಕೆ. ನೋಡಿರಿ ಎಷ್ಟು ಚಂದ ಚಂದ ತುಂಬ ವೈರಲ್ ಆಗಿದ್ದು ವಿಡಿಯೋ, ಮಿಲಿಯನ್ ಟೂ ಮಿಲಿಯನ್ ತನಕ ವೈರಲ್ ಆಗಿದ್ದು ವಿಡಿಯೋ. ಆ I D ಎಲ್ಲ ಬಿಡೋಕ್ಕಾಗಂಗಿಲ್ಲ, ಹಂಗೆ ಐತಿ ಅದು ಇಟ್ಕೊಂಡೇನಿ. ಬಟ್ ಸುಮ್ಮ ನೋಡೋಕಷ್ಟ ತೆಗೆದು ನೋಡೋದು, ಅಲ್ಲಿ ಬೇಕಿದ್ರೆ ಅಲ್ಲಿ ವಿಡಿಯೋ ತಕ್ಕೊಂಡ ಈ ಈಗಿರುವ Ashwini B farmer life channel ಚಾನಲಲ್ಲ I D ಒಳಗೆ, ಇನ್ಸ್ಟಾಗ್ರಾಮ್ I D ಒಳಗೆ ಶೇರ್ ಮಾಡೋದು, ಹಿಂಗೆ ಮಾಡ್ಕೋತಾನೆ ಹಾಕ್ತಾ ಇರ್ತೀನಿ. ಆಲ್ಮೋಸ್ಟ್ ತುಂಬ thirty K, forty K, fifty K, five hundred K ಈ ಥರ ಎಲ್ಲ ತುಂಬ ರೀಲ್ಸ ವೈರಲ್ ಆಗಿದ್ದು. ಏನು ಮಾಡೋದು, ಭಾಳ ಮಿಸ್ ಮಾಡ್ಕೊಳತ್ತೀನಿ ಅದನ್ನು. ಆ I D ಹೋಯ್ತು. ಯಾರೂ ಆ ಥರ ವಿಡಿಯೋನ ಹಾಕಕ್ಕೆ ಹೋಗಬ್ಯಾಡ್ರಿ, ನನಗೆ ಅದರ ಪರಿಣಾಮ ಗೊತ್ತಾಗೈತಿ. ಸೊ ಇವಾಗ ಊಟ ಎಲ್ಲ ಆಯ್ತಾ, ನಮ್ದು ಊಟ ಮಾಡಕತ್ತೀವಿ, ಊಟ ಮಾಡಿ ಬರ್ರಿ.
ಮಸ್ತ್ ಪೈಕಿ ಸೇರ್ವಾಗತೆ ಆಗೈತೆ ನೋಡ್ರಿ ಪಲ್ಯ ಅಂತೂ. ಕಡಬ ಪಲ್ಯ ಊಟ ಮಾಡತ್ತೀವಿ. ವಿಡಿಯೋ ಇಷ್ಟ ಆತರ ಆದಷ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you so much all. Bye bye.